ಕೆರೆ ಹತ್ರ ಹೋಗಿ ಒಂದಿಷ್ಟು ಬಳ್ಳೆ ಸೊಪ್ಪು ಕುಯ್ಕೊಂಡು ಹಂಗೆ ಹಸು ಮಾಡ್ಕೊಂಡು ಬರ್ತೀನಿ. ಅಷ್ಟೊತ್ತಿಗೆ ಯಜಮಾನ್ ಬರ್ತಾನೆ ನೋಡುವ.
ಏನ್ ಮಣ್ಣು, ಏನ್ ಧೂಳು ಇದು! ಹೊಲ್ದಾಗ ಎಲ್ಲ ಬರೀ ಕಣಗಳು ಹೋಗಿ ತುಂಬಿಟ್ಟಿದೆ ಎಲ್ಲ ಕಡೆ. ಇವರು ಇವುಗಳ ಏನ್ ಮಾಡೋದು? ಕಮ್ಮಂದು ವಾಸನೆ ಹೊಡಿತಿದೆ ಮನೆಯೊಳಗೆ. ಓಹೋ ಹೋ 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 ಹೋ. ಘಮ ಘಮ ಸೊಪ್ಪು, ಘಮ ಘಮ ಮುದ್ದೆ. ಮುದ್ದೆ ತಕ್ಷಣ ರೆಡಿ ಮಾಡಿದಾಳೆ. ಇಷ್ಟೆಲ್ಲ ಮಾಡಿ ಹಿಟ್ಟು ಹಾಕಿದ್ರೆ ಎಲ್ಲಿ ಹೋಗ್ಬಿಟ್ಲಿ ಇವಳು? ಹೊಟ್ಟೆ ಅಂತೂ ಶುರು ಬಿಡ್ತಾ ಇದೆ. ಓಹೋ, ಕೆರೆ ಹತ್ರ ಹೋಗಿರ್ಬೇಕು ನೋಡೋಣ. ಏ ನಿಂಗೆ, ನಿಂಗೆ, ಏ ಬಾ ಇಲ್ಲಿ.
ಹಾ, ಬಂದ್ರಿ.
ಬರ್ರಿ, ಬಾ ಬಾ ಬಾ. ಅಲ್ಲ, ಇದೆಲ್ಲ ರೆಡಿ ಮಾಡಿದೆ, ಹೊಟ್ಟೆ ಚುರುಗುಡ್ತಾ ಇದೆ. ಊಟಕ್ಕೆ ಎಲ್ಲಿ ಹೋಗಿದ್ದೆ ನೀನು?
ಬಳೆ ಸೊಪ್ಪು ಕೊಯ್ಯಕ್ ಹೋಗಿದ್ದೆ ಕೆರೆ ಹತ್ರ ಅಂತ.
ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ನಿಂಗೆ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆ ನಿಂಗೆ ಹಿಟ್ಟಿಕ್ಕದಲ್ಲಿ ಹೋದೆ. ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಲೆ ನಿಂಗೆ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆ ನಿಂಗೆ ಹಿಟ್ಟಿಕ್ಕದಲ್ಲಿ ಹೋದೆ.
ಕೆರೆಯಲ್ಲಿ ಬಳ್ಳಿ ಸೊಪ್ಪು ಕೊಯ್ಯುತ್ತಿದ್ದೆ, ಕೆರೆಯೊಳಗೆ ಬಳ್ಳಿ ಸೊಪ್ಪು ಕೊಯ್ಯುತ್ತಿದ್ದೆ. ಪುರುಷ, ಕೆರೆಯೊಳಗೆ ಬಳ್ಳಿ ಸೊಪ್ಪು ಕೊಯ್ಯುತ್ತಿದ್ದೆ, ಕೆರೆಯೊಳಗೆ ಬಳ್ಳಿ ಸೊಪ್ಪು ಕೊಯ್ಯುತ್ತಿದ್ದೆ.
ಬಳ್ಳೆ ಸೊಪ್ಪು ಕೊಯ್ಯುವಾಗ ಎಲೆನಾರೆ ಬೆಳ್ಳಗಿದ್ದವನು ಯಾರೇ? ಎಲೆ ನಿಂಗಿ ಬೆಳ್ಳಗಿದ್ದವನು ಯಾರೇ? ಬಳ್ಳೆ ಸೊಪ್ಪು ಕೊಯ್ಯುವಾಗ ಎಲೆ ನಿಂಗಿ ಬೆಳ್ಳಗಿದ್ದವನು ಯಾರೇ? ಎಲೆ ನಿಂಗಿ ಬೆಳ್ಳಗಿದ್ದವನು ಯಾರೇ?
ಕಾಣದ ಪುರುಷ, ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು, ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು. ಕಾಣದ ಪುರುಷ, ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು, ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು.
ಎಲೆ ಇಲ್ಲ ಸುಣ್ಣ ಇಲ್ಲ, ಎಲೆ ನಾರಿ ಬಾಯೆಲ್ಲ ಕೆಂಪಗೇನೆ, ಎಲೆ ನಿಂಗಿ ಬಾಯೆಲ್ಲ ಕೆಂಪಗೇನೆ. ಎಲೆ ಇಲ್ಲ ಸುಣ್ಣ ಇಲ್ಲ, ಎಲೆ ನಿಂಗಿ ಬಾಯೆಲ್ಲ ಕೆಂಪಗೇನೆ, ಎಲೆ ನಿಂಗಿ ಬಾಯೆಲ್ಲ ಕೆಂಪಗೇನೆ.
ಕಾಣದ ಪುರುಷ, ತೊಂಡೆಯ ಹಣ್ಣನ್ನು ತಿಂದು ಬಂದೆ, ತೊಂಡೆಯ ಹಣ್ಣನ್ನು ತಿಂದು ಬಂದೆ. ಕಾಣದ ಪುರುಷ, ತೊಂಡೆಯ ಹಣ್ಣನ್ನು ತಿಂದು ಬಂದೆ, ತೊಂಡೆಯ ಹಣ್ಣನ್ನು ತಿಂದು ಬಂದೆ.
ಎಣ್ಣೆ ಇಲ್ಲ ಬೆಣ್ಣೆ ಇಲ್ಲ, ಎಲೆ ನಿಂಗಿ ಮೈಯೆಲ್ಲ ನುಣ್ಣಗೇನೆ, ಎಲೆ ನಿಂಗಿ ಮೈಯೆಲ್ಲ ನುಣ್ಣಗೇನೆ. ಎಣ್ಣೆ ಇಲ್ಲ ಬೆಣ್ಣೆ ಇಲ್ಲ, ಎಲೆ ನಿಂಗಿ ಮೈಯೆಲ್ಲ ನುಣ್ಣಗೇನೆ, ಎಲೆ ನಿಂಗಿ ಮೈಯೆಲ್ಲ ನುಣ್ಣಗೇನೆ.
ಕಾಣದ ಪುರುಷ, ಗಾಣಿಗರ ಮಗುವ ಮುದ್ದಾಡಿ ಬಂದೆ, ಗಾಣಿಗರ ಮಗುವ ಮುದ್ದಾಡಿ ಬಂದೆ. ಕಾಣದ ಪದ್ಮಪುರುಷ ಗಾಣಿಗರ ಮಗುವ ಮುದ್ದಾಡಿ ಬಂದೆ, ಗಾಣಿಗರ ಮಗುವ ಮುದ್ದಾಡಿ ಬಂದೆ.
ಬಡಿಯಲಿಲ್ಲ ಬಡಿಯಲಿಲ್ಲ ಎಲೆ ನಿಂಗೆ ಮೈಯೆಲ್ಲ ಗಾಯವೇ, ಎಲೆ ನಿಂಗೆ ಮೈಯೆಲ್ಲ ಗಾಯವೇ. ಹೊಡೆಯಲಿಲ್ಲ ಬಡಿಯಲಿಲ್ಲ ಎಲೆ ನಿಂಗೆ ಮೈಯೆಲ್ಲ ಗಾಯವೇನೆ, ಎಲೆ ನಿಂಗೆ ಮೈಯೆಲ್ಲ ಗಾಯವೇನೆ.
ಕಾಣದ ಪದ್ಮಪುರುಷ ಸೀಗೆಯ ಮೇಲೆ ನುಗ್ಗಿ ಬಂದೆ, ಸೀಗೆಯ ಮೇಲೆಯ ನುಗ್ಗಿ ಬಂದೆ. ಕಾಣದ ಪದ್ಮಪುರುಷ ಸೀಗೆಯ ಮೇಲೆಯ ನುಗ್ಗಿ ಬಂದೆ, ಸೀಗೆಯ ಮೇಲೆಯ ನುಗ್ಗಿ ಬಂದೆ.
ಮಾಡಿ ಸೊಪ್ಪು ಮಾಡಿ ಎಲೆ ನಿಂಗೆ ಹಿಟ್ಟಿಕ್ಕದಲ್ಲಿ ಹೋದೆ, ಎಲೆ ನಿಂಗೆ ಹಿಟ್ಟಿಕ್ಕದಲ್ಲಿ ಹೋದೆ.